ಎಲ್ಲರಿಗೂ ನಮಸ್ಕಾರ. New history creator YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಕರ್ನಾಟಕದ ವಿಶೇಷತೆ: ಕರ್ನಾಟಕದಲ್ಲಿ ನಾಲ್ಕು ಕಂದಾಯ ವಿಭಾಗಗಳಿವೆ. ಕರ್ನಾಟಕದಲ್ಲಿರುವ ಕಂದಾಯ ವಿಭಾಗಗಳು ನಾಲ್ಕು. ಅವುಗಳೆಂದರೆ ಒಂದು ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ. ಇವು ಕರ್ನಾಟಕದಲ್ಲಿರುವ ನಾಲ್ಕು ಕಂದಾಯ ವಿಭಾಗಗಳಾಗಿವೆ. ಪ್ರತಿಯೊಂದರಲ್ಲಿಯೂ ಒಂದಿಷ್ಟು ಜಿಲ್ಲೆಗಳು ಬರುತ್ತವೆ. ಅವು ಯಾವುವು ಎಂಬುದನ್ನು ನಾವು ಈಗ ನೋಡೋಣ ಒಂದೊಂದಾಗಿ. ಓಕೆ, ಮೊದಲನೇದಾಗಿ ಬೆಂಗಳೂರು ವಿಭಾಗ. ಬೆಂಗಳೂರು ವಿಭಾಗದಲ್ಲಿ ಒಟ್ಟು ಒಂಬತ್ತು ಜಿಲ್ಲೆಗಳಿವೆ. ಬೆಂಗಳೂರು ವಿಭಾಗದಲ್ಲಿರುವ ಒಟ್ಟು ಒಂಬತ್ತು ಜಿಲ್ಲೆಗಳು, ಅವುಗಳಲ್ಲಿ ಬೆಂಗಳೂರು ನಗರ, ಅವುಗಳೆಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಅಂದರೆ ಬೆಂಗಳೂರು ಗ್ರಾಮೀಣ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಇವು ಬೆಂಗಳೂರು ವಿಭಾಗದಲ್ಲಿ ಬರುವ ಒಟ್ಟು ಒಂಬತ್ತು ಜಿಲ್ಲೆಗಳಾಗಿವೆ. ಅಂದರೆ ಕರ್ನಾಟಕದ ಬೆಂಗಳೂರು ಕಂದಾಯ ವಿಭಾಗದಲ್ಲಿ ಬರುವ ಒಂಬತ್ತು ಜಿಲ್ಲೆಗಳು ಇವು: ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಇವು ಒಂಬತ್ತು ಜಿಲ್ಲೆಗಳಾಗಿವೆ. ಬೆಂಗಳೂರು ಕಂದಾಯ ವಿಭಾಗಕ್ಕೆ ಸಂಬಂಧಿಸಿದ ಉಳಿದ ಈ ವಿಷಯವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.